ಹಬ್ಬ ಹುಲಿಯಣ್ಣ, ನನಗೆ ಇದು ಕನಸೋ ನನಸೋ ಎಂದು ಇನ್ನೂ ನಂಬಲು ಆಗುತ್ತಿಲ್ಲ. ನಮ್ಮಿಬ್ಬರ ಈ ಗೆಳೆತನ ನಿಜಕ್ಕೂ ಎಲ್ಲರಿಗೂ ಆಶ್ಚರ್ಯವಾಗುವಂತ ವಿಷಯ ಇದು.
<laughs> ಸಾಕು, ಇನ್ನು ಆಶ್ಚರ್ಯ ಪಡುವುದು ಜಾಸ್ತಿ ಆಯಿತು ಮಂಗಣ್ಣ. ಏನು ಗೊತ್ತಾ, ಇಂದು ಕತ್ತಲಾಗಿದೆ, ಸಾಕು, ಇಲ್ಲಿಗೆ ನಿಲ್ಲಿಸೋಣ. ನಾಳೆ ನಮ್ಮಿಬ್ಬರ ಭೇಟಿ ಇನ್ನೂ ನಾವೆಲ್ಲ ಆಶ್ಚರ್ಯ ಪಡುವಂತೆಯೇ ಇರುತ್ತದೆ. ಹಾಗೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ನಮ್ಮನ್ನು ನೋಡಿದರೆ ಆಶ್ಚರ್ಯವಾಗುವುದಂತೂ ಖಚಿತ. ಹಾ ಹಾ ಮಂಗಣ್ಣ, ಹೀಗೆ ಮಾತಾಡಿ ಸುಮ್ಮನೆ ಸಮಯ ವ್ಯರ್ಥ ಮಾಡುವುದು ಬೇಡ. ಬಾ, ನಾವು ನಮ್ಮ ಮನೆಗೆ ಹೊರಡೋಣ. ಹಾಗೆ ನೀನು ನನ್ನ ಬೆನ್ನ ಮೇಲೆ ಕುಳಿತುಕೊಳ್ಳ ಬಾ, ನಾನು ನಿನ್ನನ್ನು ಕರೆದುಕೊಂಡು ಹೋಗುವೆ.
ಹಬ್ಬ, ನನಗೆ ಹೇಗನಿಸುತ್ತದೆ ಎಂದರೆ ನಾನು ನಿನ್ನ ಬೆನ್ನ ಮೇಲೆ ಕುಳಿತುಕೊಂಡಿರುವುದು ಆಕಾಶಕ್ಕೆ ಕೈ ಚಾಚಿರುವಷ್ಟು ಕಷ್ಟ ಎನಿಸುತ್ತಿದೆ ಹುಲಿಯಣ್ಣ.
ಅಯ್ಯೋ ಗೆಳೆಯ, ನೀನೇಕೆ ಹಾಗೆ ಅಂದುಕೊಳ್ಳುವೆ? ನೀನು ಈಗ ನನ್ನ ಗೆಳೆಯ. ಸುಮ್ಮನೆ ಆ ಥರ ಯೋಚನೆಗಳನ್ನೆಲ್ಲ ಬಿಡು. ನಾನು ನಿನ್ನ ಗೆಳೆಯ ಎಂದು ಮನಸ್ಸಲ್ಲಿ ಅಂದುಕೋ, ನಿನಗೆ ತುಂಬಾನೇ ಖುಷಿಯಾಗುವುದು. ಈ ಸಂದರ್ಭವನ್ನು ನೀನು ಮನಸಾರೆ ಅನುಭವಿಸು ಗೆಳೆಯ, ಅನುಭವಿಸು.
ಹೌದು ಗೆಳೆಯ, ಹೌದು, ನೀನು ಹೇಳುತ್ತಿರುವುದು ಸತ್ಯ. ಪ್ರತಿಯೊಂದು ಕ್ಷಣವನ್ನು ನಾವು ಅನುಭವಿಸಲೇಬೇಕು. ಹಾಗಾದರೆ ತಾನೇ ನಮ್ಮ ಮನಸ್ಸಿಗೆ ತೃಪ್ತಿ ಸಿಗುವುದು. ನನಗೆ ಈ ಅನುಭವ ಹೊಸದು, ಆದರೂ ಏನೋ ಒಂಥರ ತುಂಬ ಖುಷಿ ಆಗ್ತಾ ಇದೆ ಹುಲಿಯಣ್ಣ.
ಹಾ ಮಂಗಣ್ಣ, ಪ್ರತಿಯೊಂದು ಅನುಭವವು ಅನುಭವಿಸೋಕ್ಕಿಂತ ಮೊದಲು ಹೊಸ ಅನುಭವಗಳಾಗೇ ಇರುತ್ತವೆ. ಅದನ್ನು ಅನುಭವಿಸಿದ ಮೇಲೆ ತಾನೇ ತಿಳಿಯುವುದು ಇದು ಎಷ್ಟು ಸುಲಭ, ಎಷ್ಟು ಕಷ್ಟ, ಎಷ್ಟು ಆಯಾಸ, ಎಷ್ಟು ಆರಾಮಂತ. ಹಾಗೆ ನೀನು ಇದರ ಬಗ್ಗೆ ಯೋಚಿಸಬೇಡ. ನಿನಗೆ ಖುಷಿಯಾದರೆ ಅಷ್ಟೇ ಸಾಕು ಅಲ್ಲವೇ?
ಹಾ, ಈ ವಾತಾವರಣ ಎಷ್ಟು ಸುಂದರವಾಗಿದೆ. ಈ ವಾತಾವರಣದಲ್ಲಿ ನಾನು ನನ್ನ ಗೆಳೆಯನೊಟ್ಟಿಗೆ ಕಳೆಯಬೇಕು ಅಂತ ಎಷ್ಟು ಕನಸು ಕಂಡಿದ್ದೆ. ಆದರೆ ನನ್ನ ಗೆಳೆಯ ಯಾವಾಗ ಬರ್ತೀನಿ ಅಂದಿದ್ದು, ಇಷ್ಟು ಹೊತ್ತಾದರೂ ನನ್ನ ಗೆಳೆಯ ಬರಲೇ ಇಲ್ಲ. ಈ ಸಮಯದಲ್ಲಿ ಸೂರ್ಯನನ್ನು ನೋಡುವುದೇ ಒಂಥರ ಅದ್ಭುತ. ಎಷ್ಟು ಚಂದ ಕಂಗೊಳಿಸುತ್ತಾ ಇದ್ದಾನೆ. ಹಬ್ಬ, ಬಿಸಿ ಬಿಸಿಯಾದ ವಾತಾವರಣ. ಆದರೂ ತುಂಬ ಬೇಜಾರಾಗ್ತಾ ಇದೆ. ನನ್ನ ಗೆಳೆಯ ಯಾಕೋ ಇಷ್ಟೊತ್ತಾದರೂ ಬರಲಿಲ್ಲ. ನಾನಂತೂ ಕಾದು ಕಾದು ಕಂಗಾಲಾಗಿ ಹೋದೆ. ಚೂಚು ಚೂಚು. ಏ ಮಂಗಣ್ಣ, ಏನು ಬೆಳಗ್ಗೆ ಬೆಳಗ್ಗೆನೆ ಏನೋ ಗೊಣಗಾಡುತ್ತಾ ಓಡಾಡುತ್ತಿದ್ದೆಯಲ್ಲ, ಏನಾಯಿತು? ಏನಾದರೂ ತೊಂದರೆಯೇ? ಹೋ ಮೈನಾ, ನೀನಾ? ಬಾ ಬಾ, ನಾನು ನನ್ನ ಗೆಳೆಯನಿಗೋಸ್ಕರ ಕಾಯುತ್ತಾ ಇದ್ದೆ. ನಾನು ಯಾಕೆ ಗೊಣಗಾಡಲಿ? ನಾನು ನನ್ನ ಗೆಳೆಯನ ಗುಣಗಾನ ಮಾಡುತ್ತಿದ್ದೆ ಅಷ್ಟೆ. <laughs> ಅದಕ್ಕೆ ಮಂಗಣ್ಣ ನಿನಗೆ ಬುದ್ಧಿ ಇಲ್ಲ ಅಂತ ಹೇಳುವುದು. ನಿನ್ನ ಗೆಳೆಯನನ್ನು ನೀನು ಇಲ್ಲಿ ಹುಡುಕಿದರೆ ಸಿಗುವನೇ? ಯಾವುದಾದರೂ ಮರದ ಕೊಂಬೆ ಹಿಡಿದುಕೊಂಡು ನೇತಾಡುತ್ತಿರುತ್ತಾನೆ. ನೀನು ಅಲ್ಲಿ ಹುಡುಕಿದರೆ ಸಿಗಬಹುದು. ಹೇ ಮೈನಾ, ನೀನು ಬಹಳ ಮಾತನಾಡುತ್ತಿದ್ದೀಯ. ನನ್ನ ಗೆಳೆಯ ಯಾರು ಎಂದು ನಿನಗೆ ಗೊತ್ತೇ? ನನ್ನ ಗೆಳೆಯ ಈ ಕಾಡಿನ ರಾಜ, ಅದು ನಿನಗೆ ನೆನಪಿರಲಿ.
<laughs> ಏಯ್ ಮಂಗಣ್ಣ, ತಮಾಷೆ ಮಾಡುವುದಕ್ಕೂ ಒತ್ತು ಗೊತ್ತು ಎಲ್ಲ ಇದೆ. ಅಲ್ಲ, ನಿನ್ನ ಗೆಳೆಯ ಕಾಡಿನ ರಾಜನೇ? ಹಾ, ಹಾಗೆ ಅಂದರೆ ಈ ಕಾಡಿನ ರಾಜ ನಿನ್ನನ್ನು ಬಗೆದು ನುಂಗಿ ಹಾಕುವರು ಅಷ್ಟೇ, ಎಚ್ಚರಿಕೆ. ಏ ಮೈನಾ, ಅತಿಯಾಗಿ ಮಾತನಾಡಬೇಡ. ನೀನು ನನ್ನ ಗೆಳೆಯನನ್ನು ಸ್ವಲ್ಪ ದಿನದ ಹಿಂದೆ ಪರಿಚಯ ಮಾಡಿಸೇ ಮಾಡಿಸುತ್ತೇನೆ. ಆವಾಗ ನಿನಗೆ ಎಲ್ಲ ಗೊತ್ತಾಗುತ್ತೆ. ಆವಾಗ ನೀನೇ ಕಣ್ಣು ಬಾಯಿ ಬಿಟ್ಟುಕೊಂಡು ನಮ್ಮನ್ನು ನೋಡುವೆ. <laughs> ಪರಿಚಯವೇ ಪರಿಚಯ, ಖಂಡಿತ ಮಾಡಿಕೊಳ್ಳುತ್ತೇನೆ. ಯಾವ ಕಪಿತಾನೆ ಕಾಡಿನ ರಾಜ ಆಗಲು ಸಾಧ್ಯ? ಮಂಗಣ್ಣ, ಓಳು ಬಿಡಬೇಡ. ಏನಾಯ್ತು ಮೈನಾ ಇಲ್ಲಿ? ಯಾಕೆ ನೀವಿಬ್ಬರು ಇಷ್ಟೊಂದು ಜೋರಾಗಿ ಕಿತ್ತಾಡುತ್ತಿದ್ದೀರಲ್ಲ? <laughs> ಏ ಗಿಳಿರಾಜ, ಈ ಕೋತಿ ಅಣ್ಣನ ಮಾತು ಕೇಳಿ ನನಗೆ ಸಿಕ್ಕಾಪಟ್ಟೆ ನಗು ಬರ್ತಾ ಇದೆ. ಅಲ್ಲ, ಒಂದು ಕೋತಿ ಈ ಕಾಡಿನ ರಾಜನೇ, ಕೋತಿ ಅಣ್ಣನ ಗೆಳೆಯ ಈ ಕಾಡಿನ ರಾಜನಂತೆ. <laughs> ಬಾ, ನೀನು ಇಲ್ಲಿ ಒಮ್ಮೆ ಕೇಳಿಸ್ಕೊ. ಏನು ಮಂಗಣ್ಣ ನೀನು ಹೇಳುತ್ತಿರುವುದು? ನಿನ್ನ ಗೆಳೆಯ ಈ ಕಾಡಿನ ರಾಜನೇ? ಹಾ ಹೌದು, ನನ್ನ ಗೆಳೆಯ ಈ ಕಾಡಿನ ರಾಜ. ನೀನಾದರೂ ನಂಬು ಗಿಳಿಯಣ್ಣ. ನೋಡು, ಈ ಮೊಂಕ ನನ್ನ ಮಾತನ್ನು ನಂಬುತ್ತಿಲ್ಲ. ಇವಳಿಗೆ ತುಂಬ ಕೊಬ್ಬು. <laughs> ಅಯ್ಯೋ ಮಂಗಣ್ಣ, ನಿನ್ನ ಮಾತು ನಂಬುವಂತಿದ್ದರೆ ಎಲ್ಲರೂ ನಂಬುತ್ತಾರೆ. ನಿನ್ನ ಮಾತು ಒಳ್ಳೆ ತಮಾಷೆ ಆಗಿದೆ. ಯಾವತ್ತಾದರೂ ಒಂದು ಕೋತಿ ಈ ಕಾಡಿನ ರಾಜನಾಗಲು ಸಾಧ್ಯವಾ? ಬೇಡ ಬೇಡ ಗಿಳಿಯಣ್ಣ, ನೀನು ಕೂಡ ನನ್ನನ್ನು ಗೇಲಿ ಮಾಡಬೇಡ. ಆಮೇಲೆ ಇಬ್ಬರಿಗೂ ನನ್ನ ಗೆಳೆಯನ ಗೇಲಿ ಸರಿಯಾಗಿ ಮಾಡಿಸುತ್ತೇನೆ.
ಹಾ ಹಾ, ಹೀಗೆ ಆಡಿಕೊಳ್ಳುವುದು ಇನ್ನೂ ಸ್ವಲ್ಪ ಸಮಯ ಅಷ್ಟೆ. ನಾನು ನನ್ನ ಗೆಳೆಯ ಬಂದ ತಕ್ಷಣ ನಿಮಗೆ ಅವನ ಪರಿಚಯ ಮಾಡಿಸುತ್ತೇನೆ. <laughs> ಅಯ್ಯೋ ಗಿಳಿಯಣ್ಣ, ನೀನು ಇಲ್ಲೇ ನಿಂತುಕೊಂಡರೆ ನಿನಗೂ ಕೂಡ ಹುಚ್ಚು ಹಿಡಿಯುವುದು. ಬಾ, ನಾವು ಹೋಗೋಣ. ಈ ಮಂಗಣ್ಣನ ಗೋಳು ಕೇಳಿಕೊಂತ ಇಲ್ಲೇ ನಿಂತರೆ ನಾವು ಇವತ್ತು ಉಪವಾಸ ಇರಬೇಕಾದೀತು. ಹಾ ಹಾ, ನನಗೆ ಎಲ್ಲ ತಿಳಿದಿದೆ. ನೀವು ಹೇಗೆ ಅಪಹಾಸ್ಯ ಮಾಡುತ್ತಿದ್ದೀರಾ, ನಾನು ಅದೇ ರೀತಿ ಬುದ್ಧಿಯನ್ನು ಕಲಿಸುತ್ತೇನೆ, ನೋಡುತ್ತಾ ಇರಿ. ಹಾ ಸರಿ ಸರಿ ಮಂಗಣ್ಣ ಸರಿ. ಇವಾಗ ನೀನು ಇಲ್ಲಿಗೆ ವಿಷಯವನ್ನು ಬಿಟ್ಟು ಬಿಡು. ನಾನು ನಂಬುತ್ತೇನೆ ನಿನ್ನ ಗೆಳೆಯ ಈ ಕಾಡಿನ ರಾಜ ಎಂದು. ಆದರೆ ನಾನು ಪ್ರತ್ಯಕ್ಷವಾಗಿ ನೋಡುವ ತನಕ ನಾನು ಯಾವುದನ್ನು ನಂಬುವುದಿಲ್ಲ, ಸರಿಯೇ? ಆದರೂ ನಿನ್ನ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ. ನೋಡು ಮೈನಾ, ವಿಷಯ ತಿಳಿಯದೆ ಯಾರನ್ನು ಹೀಗೆ ಅವಮಾನಿಸುವುದು ತಪ್ಪು. ಏನು ಗೊತ್ತಾ, ನಿನಗೆ ತಿಳಿದಿದೆಯೋ ಬಿಟ್ಟಿದೆಯೋ, ಇಷ್ಟ ಇದೆಯೋ ಇಲ್ಲವೋ ಅದೆಲ್ಲ ಲೆಕ್ಕಕ್ಕೆ ಬರುವುದಿಲ್ಲ. ಮಂಗಣ್ಣನ ಮಾತು ಸತ್ಯವೇ ಇರಬಹುದು. ಸ್ವಲ್ಪ ಆಲೋಚಿಸಿ ನೋಡು. ಕಾಯುವ ತಾಳ್ಮೆ ನಮಗಿರಬೇಕಷ್ಟೆ. ನೀನು ಏನೇನೋ ಮಾತಾಡಬೇಡ. ಹೇ ಮೈನಾ, ನೀನು ಈ ರೀತಿ ಮಾತನಾಡುವುದು ಸರಿಯಿಲ್ಲ. ನನಗ್ಯಾಕೋ ಸರಿ ಕಾಣುತ್ತಿಲ್ಲ. ನಿನ್ನನ್ನು ನಾನು ನೋಡಿದ ರೀತಿನೇ ಬೇರೆ, ಆದರೆ ನೀನು ಮಾತನಾಡುತ್ತಿರುವ ರೀತಿಯೇ ಬೇರೆ. ಮಂಗಣ್ಣ ಎಷ್ಟೇ ಆದರೂ ಅಣ್ಣ ಇದ್ದಂಗೆ, ಅವರಿಗೆ ನಾವು ಎದುರು ಮಾತನಾಡುವುದು ತಪ್ಪು.
ಅಯ್ಯೋ ಅಯ್ಯೋ ಗಿಳಿಯಣ್ಣ, ನನಗೂ ಅರ್ಥ ಆಗುತ್ತದೆ ನೀವು ಹೇಳುವ ಮಾತು. ಆದರೆ ಈ ಮಂಗಣ್ಣ ಹೇಳುವ ಮಾತನ್ನು ಕೇಳಿದರೆ ನಿಜವಾಗಿಯೂ ನಗು ಬರುತ್ತದೆ. ಯಾದಾದರೂ ಮಂಗಣ್ಣ ಕಾಡಿನ ರಾಜನಾಗುತ್ತಾನೆ ಎಂದರೆ ನಂಬುವ ಮಾತೇ? ನೀವೇ ಹೇಳಿ. ಸಾಕು ಮೈನಾ, ಸಾಕು, ನಿಲ್ಲಿಸು. ಈಗಾಗಲೇ ತುಂಬ ಅಪಹಾಸ್ಯವನ್ನು ಮಾಡಿದ್ದೀಯ. ಇನ್ನು ಅಪಹಾಸ್ಯ ಮಾಡುವುದನ್ನು ನಾನು ಸಹಿಸುವುದಿಲ್ಲ. ನಿನಗೆ ಏನು, ನನ್ನ ಗೆಳೆಯನನ್ನು ಪರಿಚಯ ಮಾಡಿಸಬೇಕು ಅಲ್ಲವೇ? ಖಂಡಿತ ಮಾಡಿಸೇ ಮಾಡಿಸುತ್ತೇನೆ. ನಾನು ಹುಚ್ಚನಲ್ಲ ಎಂಬುದನ್ನು ನಿಮಗೆ ನಿರೂಪಿಸಿಯೇ ನಿರೂಪಿಸುತ್ತೇನೆ. ಕಾದು ನೋಡ್ತಾ ಇರಿ. ಅಯ್ಯೋ ಅಯ್ಯೋ ಮಂಗಣ್ಣ, ನೀವು ಯಾಕೆ ಕೋಪ ಮಾಡ್ಕೋತಾ ಇದ್ದೀರಾ? ಈಗ ಸಮಯ ಸರಿ ಇಲ್ಲ ಅಂತ ಕಾಣಿಸುತ್ತದೆ. ನಾವು ತೆರಳುತ್ತೇವೆ. ಹೇ ಮೈನಾ, ಸಾಕು, ಇಲ್ಲಿಗೆ ನಿನ್ನ ವಾದವನ್ನು ನಿಲ್ಲಿಸಿ ನಡಿ, ನಾವು ಹೋಗೋಣ. <laughs> ನನಗೂ ಇಲ್ಲಿ ಇರುವುದು ಇಷ್ಟವಿಲ್ಲ, ಬಾ ನಾವು ತೆರಳೋಣ. ಅಯ್ಯೋ, ನಿಜವಾಗ್ಲೂ ನನಗೆ ಎಷ್ಟೊಂದು ಬೇಜಾರಾಗ್ತಿದೆ ಅಂದರೆ, ಈ ಗೆಳೆಯ ಒಬ್ಬ ಈ ಟೈಮಲ್ಲೇ ಕೈ ಕೊಟ್ಬಿಟ್ರು. ಎಲ್ಲರೂ ನನ್ನ ನೋಡ್ಕೊಂಡು ಎಷ್ಟು ಹಾಡ್ಕೋತಾ ಇದ್ದಾರೆ. ನಾನು ಏನು ಮಾಡೋದು ಏನೋ. ನನ್ನ ಗೆಳೆಯ ಯಾಕೆ ಈಟೊತ್ತಾದ್ರೂ ಬರಲಿಲ್ಲ? ಎಲ್ಲರ ಮುಂದೆನೂ ನನಗೆ ಅವಮಾನ ಆಯಿತು. ಗೆಳೆಯ, ಇದು ತಪ್ಪಲ್ವಾ ಗೆಳೆಯ? ಯಾಕೆ ಹೀಗೆ ಮಾಡ್ತಿದೀಯಾ?
ಏ ಕೋತಿ ಅಣ್ಣ, ನೀನೇ ಅಲ್ವಾ ಆ ಬುದ್ಧಿ ಇಲ್ಲದ ಕೋತಿ? ನೀನೇ ಅಲ್ವಾ ಹೇಳಿದ್ದು ಈ ಕಾಡಿನ ರಾಜ ನನ್ನ ಗೆಳೆಯ ಎಂದು? ನಿನಗೆ ನಿಜವಾಗಲೂ ಬುದ್ಧಿ ಇದೆಯೇ ಮಂಗಣ್ಣ?
ಹೇ ನರಿ, ನೀನ್ಯಾಕೆ ಇಲ್ಲಿ ಬಂದೆ? ನೀನು ಒಬ್ಬ ದೊಡ್ಡ ಮೋಸಗಾರ. ನೀನು ನನ್ನನ್ನು ಅಪಹಾಸ್ಯ ಮಾಡುವುದು ಅಂದರೆ ಏನು? ಹೌದು, ನನ್ನ ಗೆಳೆಯ ಈ ಕಾಡಿನ ರಾಜ. ಏನಿವಾಗ? ನನ್ನ ಗೆಳೆಯ ಬಂದರೆ ಸರಿ ಇರುವುದಿಲ್ಲ, ಹೇಳುತ್ತಾ ಇದ್ದೀನಿ, ಕೇಳಿಸ್ಕೋ.
ನಿಜವಾಗಲೂ ನಿನಗೆ ಬುದ್ಧಿ ಇಲ್ಲ ಎನ್ನುವುದನ್ನು ನಾನು ಈಗ ತಿಳಿದುಕೊಂಡೆ. ನಾನು ಮೈನಗಿಣಿ ಹೇಳಿದ್ದಾಗ ನಂಬಲೇ ಇಲ್ಲ. ಆದರೆ ಇಲ್ಲಿ ಬಂದು ನೋಡಿದ್ರೆ ನಿಜವಾಗಿಯೂ ನಿನಗೆ ಬುದ್ಧಿ ಕೆಟ್ಟೋಗಿದೆ.
ನರಿ, ನಾನು ನಿನ್ನ ಥರ ಯಾರಿಗೂ ಮೋಸ ಮಾಡುವುದಿಲ್ಲ. ನಿನ್ನ ಥರ ನಾನು ಸುಳ್ಳನ್ನು ಹೇಳುವುದಿಲ್ಲ. ನೋಡ್ತಾನೇ ಇರು, ನಾನು ನನ್ನ ಗೆಳೆಯನನ್ನು ನಿಜವಾಗಿಯೂ ನಿಮಗೆಲ್ಲ ಪರಿಚಯ ಮಾಡಿಸಿಯೇ ಮಾಡಿಸುತ್ತೇನೆ.
ನಡೆಸು ನಡೆಸು, ನಿನ್ನ ಸುಳ್ಳನ್ನು ಇನ್ನೂ ಮುಂದುವರಿಸು ಮಂಗಣ್ಣ. ಎಷ್ಟು ಸುಳ್ಳು ಹೇಳುತ್ತೀಯ ಅಂತ ನಾನು ನಿಂತು ನೋಡುವೆ. ಆದರೆ ಒಂದಲ್ಲ ಒಂದು ದಿನ ಸತ್ಯ ಆಚೆ ಬರಲೇಬೇಕು ಅಲ್ಲವೇ?
ನೀವು ಈ ರೀತಿ ಮಾತನಾಡುವ ಮಾತಿಗೆಲ್ಲ ನನ್ನದು ಒಂದೇ ಉತ್ತರ. ನನ್ನ ಗೆಳೆಯ ಬರುವ ತನಕ ನೀವೆಲ್ಲ ಕಾಯಲೇಬೇಕಾಗುತ್ತದೆ. ಆದರೆ ಖಂಡಿತ ನಾನು ನನ್ನ ಗೆಳೆಯನನ್ನು ನಿಮ್ಮೆಲ್ಲರ ಮುಂದೆ ತಂದೇ ತರುತ್ತೇನೆ. ನೀವು ನೆನಪಿಟ್ಟುಕೊಳ್ಳಿ, ನನ್ನ ಗೆಳೆಯ ಈ ಕಾಡಿನ ರಾಜ.
ಮತ್ತೆ ಮತ್ತೆ ಅದೇ ಸುಳ್ಳು, ಮತ್ತೆ ಮತ್ತೆ ಅದೇ ಸುಳ್ಳು. ಏ ಮಂಗಣ್ಣ, ನಿನಗೆ ಇದೆಲ್ಲ ಬೇಕಾ? ನೀನು ಸತ್ಯದ ದಾರಿಯಲ್ಲಿ ನಡಿ, ಸತ್ಯ ನಿನ್ನನ್ನು ಕಾಯುತ್ತದೆ. ಅದನ್ನು ಬಿಟ್ಟು ಈ ಥರ ಸುಳ್ಳನ್ನು ಹೇಳಬೇಡ. ನಿನಗೆ ಗೊತ್ತಿದೆಯಾ ನೀನು ಹೇಳುತ್ತಿರುವುದು ಏನು ಎಂದು? ಹೋಗಿ ಹೋಗಿ ಈ ಕಾಡಿನ ರಾಜ ಒಬ್ಬ ಮಂಗಣ್ಣನೆಯೇ?
ಏ ಮೋಸಗಾರ ನರಿ, ನೆನಪಿಟ್ಟುಕೋ, ಪ್ರತಿಯೊಂದರ ಬೆಲೆ ಸಮಯ ಬಂದಾಗಲೇ ತಿಳಿಯುವುದು. ನಿನಗೂ ಕೂಡ ನನ್ನ ಬೆಲೆ ಸಮಯ ಬಂದಾಗಲೇ ತಿಳಿಯುವುದು. ಹೀಗೆ ಹಾಸ್ಯ ಮಾಡುವುದನ್ನು ಬಿಟ್ಟು ಮುಂದಕ್ಕೆ ನಡೆ. ನನ್ನ ಹತ್ತಿರ ನಿನಗೇನು ಕೆಲಸ ಇಲ್ಲ.
<laughs> ಹೌದು ಹೌದು, ನಿನ್ನಂಥ ಮೋಸಗಾರನ ಹತ್ತಿರ ನನಗೇನು ಕೆಲಸವಿಲ್ಲ. ಆದರೆ ಒಂದು ಮಾತನ್ನು ಹೇಳುತ್ತೇನೆ ಮಂಗಣ್ಣ, ಹೋಗು, ಯಾವುದಾದರೂ ಮರದ ಬದಿಯಲ್ಲಿ ನಿಂತುಕೊಂಡು ಜೋತಾಡುತ್ತಾ ಜೋಕಾಲಿ ಆಡು. ಅದನ್ನು ಬಿಟ್ಟು ಇಲ್ಲ ಸಲ್ಲದ ಮಾತುಗಳಿಂದ ಪುಕಾರಿ ಎಬ್ಬಿಸಬೇಡ. <laughs> ಗೆಳೆಯನಂತೆ ಗೆಳೆಯ, ಈ ಕಾಡಿನ ರಾಜ ಈ ಕೋತಿಯ ಗೆಳೆಯ ಅಂತೆ. <laughs> ನಂಬುವ ಥರ ಮಾತನಾಡಿದರೆ ಎಲ್ಲರೂ ನಂಬುತ್ತಾರೆ.